ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಎಸ್ ಪಿ ಎಸ್ ಮೀಡಿಯಾ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗಣೇಶನ ಹಬ್ಬಕ್ಕೆ ನಿಮ್ಮ ಮನೆಗೆ ಈ ವಸ್ತುಗಳನ್ನು ತಂದರೆ ನಿಮ್ಮ ವಿಘ್ನಗಳೆಲ್ಲವೂ ಶಾಶ್ವತ ದೂರ ಅಂತಲೇ ಹೇಳ್ಬೋದು. ಈ ವಸ್ತುಗಳನ್ನು ಮನೆಗೆ ತಂದರೆ ಸ್ನೇಹಿತರೆ ಕಷ್ಟಗಳೆಲ್ಲ ದೂರವಾಗಲಿದೆ. ಹಾಗಿದ್ರೆ ಏನೆಲ್ಲ ವಸ್ತುಗಳನ್ನು ತರಬೇಕು, ಏನೆಲ್ಲ ತಂದರೆ ಮುಂದಿನ ದಿನಗಳಲ್ಲಿ ಅದೃಷ್ಟ ಕುಲಾಯಿಸಲಿದೆ, ನಿಮ್ಮ ಕಷ್ಟಗಳೆಲ್ಲ ದೂರ ಹೋಗಲಿದೆ ಅನ್ನೋ ಅನ್ನೋ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಸ್ನೇಹಿತರೆ ಎಲ್ಲೂ ಕೂಡ ವಿಡನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡು ಹೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡನ ವಾಚ್ ಮಾಡಿ. ವಿಡದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ಸ್ನೇಹಿತರೆ, ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಜ್ಯೋತಿಷ್ಯವರಿಂದ ನಿಮ್ಮ ಎಷ್ಟೇ ಸಮಸ್ಯೆಗಳಿಗೆ ಎರಡು ದಿನದಲ್ಲೇ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಗಲಿದೆ. ನಿಮ್ಮ ಜೀವನದಲ್ಲಿ ಆಗುವ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಭೂಮಿ ವಿಚಾರ, ಕೋರ್ಟ್ ಕೇಸ್, ಮಾಟ ಮಂತ್ರ, ವ್ಯಾಪಾರ, ಹಣಕಾಸಿನ ತೊಂದರೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಗಣೇಶ ಚತುರ್ಥಿಯ ಪರ್ವ ಬಂದಾಗ ಪ್ರತಿ ಮನೆಯಲ್ಲೂ ಭಕ್ತಿಯಿಂದ ಕೂಡಿದ ಉತ್ಸಾಹ ಮತ್ತು ಆನಂದದ ವಾತಾವರಣ ನೆಲೆಸುತ್ತದೆ. ಭಗವಾನ್ ಗಣೇಶನನ್ನು ಆಹ್ವಾನಿಸಿ ಅವರ ಆಶೀರ್ವಾದ ಪಡೆಯುವ ಈ ಶುಭ ಅವಸರದಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ವಿಶೇಷ ವಸ್ತುಗಳನ್ನು ಪೂಜೆಯಲ್ಲಿ ಸೇರಿಸಿದರೆ ಸ್ನೇಹಿತರೆ ಅದರ ಶುಭ ಪ್ರಭಾವ ಹಲವು ಪಟ್ಟು ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಹಾಗಿದ್ರೆ ಆ ವಸ್ತುಗಳನ್ನ ಮನೆಯಿಂದ ಎಲ್ಲ ರೀತಿಯ ವಿಘ್ನಗಳನ್ನು ದೂರ ಮಾಡಿ ಸಂಪತ್ತು, ಸಮೃದ್ಧಿ ಮತ್ತು ಸುಖ ಶಾಂತಿಯನ್ನು ತರುವುದರಲ್ಲಿ ಸಹಾಯಕವಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ವಸ್ತುಗಳನ್ನು ತರಬೇಕು ಅನ್ನೋದನ್ನ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಲಕ್ಷ್ಮೀ ಗಣಪತಿಯ ಜೋಡಿ ವಿಗ್ರಹವನ್ನು ತರಬೇಕಾಗುತ್ತದೆ. ಸ್ನೇಹಿತರೆ, ವಿಘ್ನಾರ್ಥ ಗಣಪತಿ ಮತ್ತು ಧನ ಸಂಪತ್ತಿನ ದೇವತೆ ಲಕ್ಷ್ಮೀ ದೇವಿಯ ಜೋಡಿ ಅತ್ಯಂತ ಶುಭಕರವಾದದ್ದು. ಪೂಜೆಯ ಸಮಯದಲ್ಲಿ ಈ ಇಬ್ಬರ ದೇವತೆಗಳು ವಿಗ್ರಹಗಳನ್ನು ಒಟ್ಟಿಗೆ ಪ್ರತಿಷ್ಠಾಪಿಸಿ ಆರಾಧಿಸುವುದರಿಂದ ಕೇವಲ ಸ್ನೇಹಿತರೆ ವಿಘ್ನಗಳ ಮಾತ್ರವಲ್ಲ ಸ್ನೇಹಿತರೆ, ಹಣಕಾಸಿನ ತೊಂದರೆಗಳು ಕೂಡ ನಿವಾರಣೆಯಾಗುತ್ತದೆ ಎನ್ನಲಾಗಿದೆ. ಸೊ ಹಾಗಾಗಿ ಲಕ್ಷ್ಮೀ ಗಣಪತಿಯ ಜೋಡಿ ವಿಗ್ರಹವನ್ನು ತಪ್ಪದೆ ತಗೊಂಡು ಬನ್ನಿ ಮನೆಗೆ. ಇನ್ನು ಲಕ್ಷ್ಮೀ ದೇವಿಯ ಅನುಗ್ರಹ ಇರುವಲ್ಲಿ ಎಲ್ಲ ಕಾರ್ಯಗಳು ವಿಘ್ನವಾಗಿ ನಡೆಯುತ್ತವೆ ಮತ್ತು ಕುಟುಂಬದಲ್ಲಿ ಸೌಹಾರ್ದ ಬೆಳೆಯುತ್ತದೆ ಅಂತಲೇ ಹೇಳ್ಬೋದು.
ಇನ್ನು ಎರಡನೇದಾಗಿ ಸ್ನೇಹಿತರೆ, ಸ್ಫಟಿಕ ಅಂದರೆ ರಾಕ್ ಕ್ರಿಸ್ಟಲ್ ಅಂದರೆ ಸ್ನೇಹಿತರೆ ಸಕಾರಾತ್ಮಕ ಶಕ್ತಿಯ ಪ್ರತೀಕವಾದ ಸ್ಫಟಿಕವನ್ನು ಗಣೇಶ ಚತುರ್ಥಿಯಂದು ಅಥವಾ ಗಣೇಶ ಹಬ್ಬದಂದು ಸ್ನೇಹಿತರೆ ಮನೆಗೆ ತರುವುದು ಅತ್ಯಂತ ಶುಭಕರ. ಈ ಶಕ್ತಿಶಾಲಿ ವಸ್ತುವನ್ನು ಗಣೇಶನ ಮೂರ್ತಿಯ ಸಮೀಪ ಇಡುವುದರಿಂದ ಮನೆಯ ಆವರಣ ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರ ಉಳಿಯುತ್ತವೆ. ಇದು ಗ್ರಹಗಳ ದೋಷಗಳನ್ನು ಸಮನಗೊಳಿಸಿ ಆರೋಗ್ಯದಲ್ಲಿ ಸುಧಾರಣೆ ತರುವುದಲ್ಲದೆ ಮನಸ್ಸನ್ನು ಶುದ್ಧವಾಗಿರಿಸಿ ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದು ಹಬ್ಬದ ದಿನವೇ ತರಬೇಕಾ ಅನ್ನೋದು ಸಾಕಷ್ಟು ಗೊಂದಲ ನಿಮ್ಮಲ್ಲಿರುತ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ಅದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಆನ್ಸರ್ನ ತಿಳಿಸ್ಬಿಡ್ತೀನಿ. ಯಾಕಂದರೆ ಸ್ನೇಹಿತರೆ, ಹಬ್ಬದ ಎರಡು ದಿನ ಅಂತ ಸ್ನೇಹಿತರೆ ನೀವೇನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ ಸ್ನೇಹಿತರೆ. ಮನೆಯೆಲ್ಲ ಕ್ಲೀನ್ ಮಾಡಿದ ನಂತರ ಸ್ನೇಹಿತರೆ ಈ ವಸ್ತುಗಳನ್ನು ತರುವುದು ಶುಭ. ಇನ್ನು ಕವಡೆ ಶಂಖ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಸ್ನೇಹಿತರೆ ಕವಡೆ. ಪೂಜೆಯಲ್ಲಿ ಇದನ್ನು ಬಳಸುವುದರಿಂದ ವೃತ್ತಿ ಜೀವನದಲ್ಲಿ ಏಳಿಗೆ ಮತ್ತು ಸಂಪತ್ತಿನ ವೃದ್ಧಿ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಇನ್ನು ಕೆಲಸದ ಸ್ಥಳದಲ್ಲಿ ಉಂಟಾಗುವ ಮಾನಸಿಕ ಒತ್ತಡ ಮತ್ತು ಅಸಂತೋಷವನ್ನು ನಿವಾರಿಸಲು ಕವಡೆಯ ಶಕ್ತಿ ಸಹಾಯವನ್ನು ಮಾಡುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಗಣೇಶನ ಪೂಜೆಯಲ್ಲಿ ಈ ಈ ವಸ್ತುವನ್ನು ಇಟ್ಟು ಆರಾಧಿಸಿದರೆ ಸ್ನೇಹಿತರೆ ಮನೆ ಕುಟುಂಬದಲ್ಲಿ ಮಕ್ಕಳಿಗೆ ಸಮೃದ್ಧಿ ನೆಲೆಸುತ್ತದೆ ಅಂತಲೇ ಹೇಳ್ಬೋದು. ಮಕ್ಕಳ ಆರೋಗ್ಯ ಹದಗೆಟ್ಟಿದ್ದರೆ ಸ್ನೇಹಿತರೆ ಈ ಕವಡೆಯನ್ನು ಇಟ್ಟು ಪೂಜೆಯನ್ನು ಮಾಡುವುದರಿಂದನೂ ಕೂಡ ಮನೆ ಮಂದಿಯೆಲ್ಲ ಸ್ನೇಹಿತರೆ ನೆಮ್ಮದಿಯಿಂದ ನಿದ್ದೆಯನ್ನು ಮಾಡಲಿದ್ದಾರೆ. ಕವಡೆ ಶಂಖ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ತಪ್ಪದೆ ಈ ವಸ್ತುವನ್ನು ತಗೊಂಡು ಬನ್ನಿ ಮನೆಗೆ. ಇನ್ನು ಕಮಲದ ಹೂ ಅಥವಾ ಬೀಜಗಳು ಸ್ನೇಹಿತರೆ ಕೇಳಿದ್ರೆ ಕೊಡ್ತಾರೆ ಸ್ನೇಹಿತರೆ. ಕಮಲದ ಹೂ ಲಕ್ಷ್ಮೀ ದೇವಿಯ ಪ್ರತೀಕ. ಇದನ್ನು ಪೂಜೆಯಲ್ಲಿ ಬಳಸುವುದು ಅಥವಾ ಕಮಲದ ಬೀಜಗಳನ್ನು ಹವನದಲ್ಲಿ ಅರ್ಪಿಸುವುದರಿಂದ ದೇವಿಯ ಆಶೀರ್ವಾದ ಸಹಜವಾಗಿ ಲಭಿಸುತ್ತದೆ ಸ್ನೇಹಿತರೆ. ವಾಸ್ತುಶಾಸ್ತ್ರದ ಪ್ರಕಾರ ಗಣೇಶ ಚತುರ್ಥಿಯಂದು ಈ ವಸ್ತುಗಳನ್ನು ಮನೆಗೆ ತಂದು ಪೂರ್ವ ದಿಕ್ಕಿನ ಕಡೆಗೆ ಗಮನದಲ್ಲಿಟ್ಕೊಳ್ಳಿ. ಯಾವ ದಿಕ್ಕಲ್ಲಿ ಇಡಬೇಕು ಅಂದರೆ ಕಮಲದ ಹೂ ಮತ್ತು ಬೀಜಗಳು ಸ್ನೇಹಿತರೆ ಪೂರ್ವ ದಿಕ್ಕಿನ ಕಡೆಗೆ ಅಥವಾ ಗಣೇಶನ ಮೂರ್ತಿಯ ಬಲಭಾಗದಲ್ಲಿ ಇಟ್ಟು ಪೂಜಿಸುವುದು ಅತ್ಯಂತ ಶುಭಕರವಾಗಿರುತ್ತದೆ. ಇದು ಮನೆಗೆ ಸಂಪತ್ತು ಮತ್ತು ಆರ್ಥಿಕ ಶ್ರೇಯಸ್ಸನ್ನು ತರುವುದಲ್ಲದೆ ಮಹತ್ವದ ಪಾತ್ರ ವಹಿಸುತ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ತಪ್ಪದೆ ಈ ವಸ್ತುಗಳನ್ನು ಮನೆಗೆ ತನ್ನಿ. ಈ ವರ್ಷ ಗಣೇಶ ಚತುರ್ಥಿಯ ಪರ್ವದಲ್ಲಿ ಈ ವಿಶೇಷ ವಸ್ತುಗಳನ್ನು ನೀವು ಪೂಜೆ ವಿಧಾನದಲ್ಲಿ ಸೇರಿಸಿ ಸ್ನೇಹಿತರೆ, ಭಗವಾನ್ ಗಣಪತಿ ಮತ್ತು ಮಾತಾ ಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ನಿಮ್ಮ ಜೀವನದ ಎಲ್ಲ ವಿಘ್ನಗಳು ಸ್ನೇಹಿತರೆ ದೂರ ಆಗಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನಿಮ್ಮ ಮನೆ ತುಂಬಲಿದೆ ಅಂತಲೇ ಹೇಳ್ಬೋದು. ತಪ್ಪದೆ ಈ ವಸ್ತುಗಳನ್ನು ಮನೆಗೆ ತನ್ನಿ ಸ್ನೇಹಿತರೆ, ಎಲ್ಲದೂ ಕೂಡ ಒಳಿತಾಗಲಿದೆ. ಇನ್ನು ಯಾವಾಗ ತರಬೇಕು, ಯಾವಾಗ ಪೂಜೆ ಸಮಯ ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ.
ಮೊದಲನೇದಾಗಿ ಸ್ನೇಹಿತರೆ, ಗಣೇಶನ ಚತುರ್ಥಿಯ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಪಂಚಾಂಗದ ಪ್ರಕಾರ ಗಣೇಶ ಚತುರ್ಥಿ ಆಗಸ್ಟ್ ಇಪ್ಪತ್ತಾರು ಮಧ್ಯಾಹ್ನ ಒಂದು ಐವತ್ತ ನಾಲ್ಕಕ್ಕೆ ಸ್ನೇಹಿತರೆ ಆರಂಭವಾಗಿ ಆಗಸ್ಟ್ ಇಪ್ಪತ್ತೇಳರ ಮಧ್ಯಾಹ್ನ ಮೂರು ನಲವತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲೂ ಕೂಡ ಸ್ನೇಹಿತರೆ ಈ ವಸ್ತುಗಳನ್ನು ಮನೆಗೆ ತರುವುದು ಶ್ರೇಯಸ್ಕರ. ಇನ್ನು ಗಣಪತಿಯನ್ನು ಸ್ಥಾಪಿಸಲು ಮತ್ತು ಪೂಜಿಸಲು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಶುಭ ದಿನವಾಗಿದೆ ಸ್ನೇಹಿತರೆ. ಈ ದಿನ ಬೆಳಿಗ್ಗೆ ಅಥವಾ ಮಧ್ಯಾಹ್ನದ ಶುಭ ಸಮಯದಲ್ಲಿ ಪೂಜೆಯನ್ನು ನಡೆಸಬಹುದು. ಇನ್ನು ಗಣಪತಿ ಸ್ಥಾಪನೆಗೆ ಪಾಲಿಸಬೇಕಾದ ನಿಯಮಗಳನ್ನು ಕೂಡ ತಿಳಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಪೂಜಾ ಸ್ಥಳದ ಶುಚಿತ್ವ ಅಂದರೆ ವಿಗ್ರಹವನ್ನು ಸ್ಥಾಪಿಸುವ ಮೊದಲು ಪೂಜಾ ಸ್ಥಳವನ್ನು ಸಂಪೂರ್ಣವಾಗಿ ಶುಚಿಗೊಳಿಸಬೇಕು. ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ಸಿಂಪಡಿಸಿ ಸ್ನೇಹಿತರೆ ಕ್ಲೀನ್ ಮಾಡಬೇಕು. ಇನ್ನು ವಿಗ್ರಹದ ಸೊಂಡಿಲಿನ ದಿಕ್ಕು ಅಂದರೆ ಎಡಗಡೆ ಸೊಂಡಿಲು ಇರುವ ಗಣಪತಿ ವಿಗ್ರಹವನ್ನು ಆಯ್ಕೆ ಮಾಡುವುದು ಶುಭವೆಂದು ಭಾವಿಸಲಾಗಿದೆ ಸ್ನೇಹಿತರೆ. ಇದರಿಂದ ಒಳ್ಳೆಯ ಫಲಿತಾಂಶ ದೊರೆಯುತ್ತದೆ. ಬಲಗಡೆ ಸೊಂಡಿಲು ಇರುವ ದಕ್ಷಿಣ ಮುಖಿಯಾಗಿ ಸ್ನೇಹಿತರೆ ವಿಗ್ರಹ ಶಕ್ತಿಶಾಲಿಯಾದರೂ ಕೂಡ ಇದರ ಪೂಜೆಗೆ ಕಠಿಣ ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಇನ್ನು ಸ್ನೇಹಿತರೆ, ಅದೇ ರೀತಿ ವಿಗ್ರಹದ ಆಸನ, ಗಣಪತಿಯ ವಿಗ್ರಹವನ್ನು ನೇರವಾಗಿ ನೆಲದ ಮೇಲೆ ಇಡದೆ ಕೆಂಪು ಅಥವಾ ಹಳದಿ ಬಟ್ಟೆಯಿಂದ ಕೂಡಿದ ಪೀಠ ಅಥವಾ ದರ್ಬೆಯ ಆಸನದ ಮೇಲೆ ಇಡಬೇಕಾಗುತ್ತದೆ. ಇನ್ನು ವಿಗ್ರಹದ ವಸ್ತು ಶಾಸ್ತ್ರಗಳ ಪ್ರಕಾರ ಮಣ್ಣಿನಿಂದ ತಯಾರಾದ ವಿಗ್ರಹವನ್ನು ಪೂಜಿಸುವುದು ಉತ್ತಮವೆಂದು ಗಣನೀಯವಾಗಿದೆ ಸ್ನೇಹಿತರೆ. ಅದೇ ರೀತಿ ಸ್ಥಾಪನೆಯ ಸಮಯ ಅಂದರೆ ಗಣಪತಿಯನ್ನು ಕೂರಿಸುವುದು ಸ್ನೇಹಿತರೆ. ಗಣಪತಿಯ ವಿಗ್ರಹವನ್ನು ಚತುರ್ಥಿ ತಿಥಿಯ ದಿನದಂದೇ ಸ್ಥಾಪಿಸಬೇಕು. ರಾತ್ರಿಯ ಸಮಯದಲ್ಲಿ ಸ್ಥಾಪನೆಯನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಇನ್ನು ದಿಕ್ಕು ಮಾತ್ರ ಗಾತ್ರ ಅಂದರೆ ಸ್ನೇಹಿತರೆ ವಿಗ್ರಹವನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಶುಭಕರವೆಂದು ಭಾವಿಸಲಾಗಿದೆ ಸ್ನೇಹಿತರೆ. ಮನೆಯ ಪೂಜೆಗೆ ವಿಸರ್ಜನೆಗೆ ಸುಲಭವಾಗುವಂತೆ ಸಣ್ಣ ಗಾತ್ರದ ವಿಗ್ರಹವನ್ನು ಆಯ್ಕೆ ಮಾಡಿ ಆದಷ್ಟು. ಇನ್ನು ಅಭಿಷೇಕ ಮತ್ತು ಪ್ರಾಣ ಪ್ರತಿಷ್ಠೆ ಅಂದರೆ ಸ್ನೇಹಿತರೆ ವಿಗ್ರಹವನ್ನು ಸ್ಥಾಪಿಸಿದ ಬಳಿಕ ಪಂಚಾಮೃತ ಅಥವಾ ಶುದ್ಧ ನೀರಿನಿಂದ ಅಭಿಷೇಕ ನಡೆಸಬೇಕು. ಇನ್ನು ಪ್ರಾಣ ಪ್ರತಿಷ್ಠ ಅಂದರೆ ಮಂತ್ರಗಳನ್ನು ಉಚ್ಚರಿಸಿ ವಿಗ್ರಹಕ್ಕೆ ಶಕ್ತಿ ತುಂಬಿ ಸ್ನೇಹಿತರೆ ಸಿಂಧೂರ ಮತ್ತು ದರ್ಬೆ ಹುಲ್ಲಿನ ಅರ್ಪಣೆಯು ಶುಭವಾಗಿದೆ. ಇನ್ನು ನೈವೇದ್ಯನ ಏನೆಲ್ಲ ಮಾಡಬೇಕು ಅಂದರೆ ಗಣಪತಿಗೆ ಮೋದಕವು ಅತ್ಯಂತ ಪ್ರಿಯವಾದ ನೈವೇದ್ಯವಾಗಿದೆ. ಹಬ್ಬದಂದು ಮೋದಕವನ್ನು ಕಡ್ಡಾಯವಾಗಿ ಅರ್ಪಿಸಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಗಣೇಶನಿಗೆ ಆರತಿ, ಪೂಜೆ ಅಥವಾ ನೈವೇದ್ಯವನ್ನು ಸ್ನೇಹಿತರೆ ಅರ್ಪಿಸುವುದು ಅಗತ್ಯವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿಯನ್ನು ಮನೆಯಲ್ಲಿ ಗಣಪತಿ ಕೂರಿಸುವ ನಿಮ್ಮ ಎಲ್ಲ ಸ್ನೇಹಿತರಿಗೂ ತಪ್ಪದೆ ಶೇರ್ ಮಾಡಿ. ಯಾಕಂದರೆ ಪ್ರತಿನಿತ್ಯ ಅಪ್ಡೇಟ್ಸ್ಗಳನ್ನ ತಿಳ್ಕೊಂಡು ಸ್ನೇಹಿತರೆ ನೀವು ತಿಳ್ಕೊಂಡು ನಿಮ್ಮವರಿಗೂ ತಿಳಿಸಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿತಿದ್ದೀರಾ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಸ್ ಪಿ ಎಸ್ ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.